ದೇಶ ಕಂಡಂಥ ಅತಿ ದೊಡ್ಡ ಸ್ಕ್ಯಾಂಡಲ್ ಯಾಕೆ ಅಂತ ಹೇಳ್ತೀನಿ ಅಂದರೆ, ಇವ್ರು ಸಂಘಗಳನ್ನು ಮಾಡ್ಕೋತಾರೆ ಫಸ್ಟು.
ಹ್ಞೂ ಹೌದು. ಹ್ಞೂ ಹ್ಞೂ
ಇವ್ರು ಹೋಗ್ತಾರೆ ಟೀ ಶರ್ಟ್ ಅಂದರೆ ಈ ಇನ್ಶರ್ಟ್ ಇನ್ಶರ್ಟ್ ಮಾಡಿಕೊಂಡು ಟೈ ಹಾಕ್ಕೊಂಡು ಹೋಗ್ತಾರೆ.
ಒಂದು ಯೂನಿಫಾರ್ಮ್ ಏನೋ ಕೊಟ್ಟಿರ್ತಾರೆ ಅನ್ಸುತ್ತೆ. ಹಾಂ ಹಾಂ
ನೋಡೋರಿಗೆ ಟೈ ಹಾಕ್ಕೊಂಡಾನಂತ ಹೇಳಿದರೆ ಇವನು ಏನೋ ಅಧಿಕಾರಿ ಅಂತ.
ಓ, ತುಂಬ ಬುದ್ಧಿವಂತ ಅಧಿಕಾರಿ.
ಇವ್ರು ಏನು ಹೇಳ್ತಾರೆ, ಅಧಿಕಾರಿ ಅಂತಲೇ ಹೇಳ್ತಾರೆ ಇವರು.
ಹಾಂ
ಯಾವ ಮಣ್ಣು ಮಸಿ ಅಧಿಕಾರಿ ಎಲ್ಲಿ ಇವರು?
ಹ್ಞೂ
ಹಾಂ, ಟ್ರಸ್ಟಿನವ್ರಿಗೆ ಯಾವತ್ತಾದ್ರೂ ಅಧಿಕಾರಿ ಅಂತಾರ?
ಇಲ್ಲ. ಹ್ಞೂ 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 ಇಲ್ಲ.
ಇವ್ರು ಹೇಳೋದು ಬಿ ಸಿ ಟ್ರಸ್ಟ್, ಒಂದು ಟ್ರಸ್ಟ್, ಟ್ರಸ್ಟಿಗೆ ಅಧಿಕಾರಿ ಇರ್ತಾನ ಪದಾಧಿಕಾರಿಗಳು? ಅಧಿಕಾರಿ ಅನ್ನೋಂಗೇನೇ ಇಲ್ಲ ಇವರು.
ಹ್ಞೂ
ನಾವು ಯೋಜನಾ ಅಧಿಕಾರಿಗಳು ಅಂತ ಹೇಳ್ತಾರೆ.
ಹ್ಞೂ
ಅವ್ರು ಅನ್ಕೋತಾರೆ ಬ್ಯಾಂಕಿನ ಸರ್ಕಾರದ ಅಧಿಕಾರಿಗಳು ಅಂತ ತಿಳ್ಕೊತಾರೆ.
ಹ್ಞೂ ಹೌದು ಹೌದು. ಹಾಂ
ಇವ್ರು ಏನು ಮಾಡಿದರು, ಸಂಘಗಳನ್ನು ಮಾಡಿದರು.
ಹ್ಞೂ
ಸಂಘಗಳನ್ನು ನೋಡಿ ಸಂಘಗಳನ್ನು ಮಾಡಿ ಧರ್ಮಸ್ಥಳದಿಂದ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಓಕೆ.
ಜನ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಭಕ್ತಿ ಸಹಜವಾಗಿ ಲ ಕೋಟ್ಯಾಂತರ ಜನರಲ್ಲಿದೆ.
ಹ್ಞೂ ಹ್ಞೂ
ಆಯಿತು, ವಾರ ವಾರ ಹತ್ತು ರೂಪಾಯಿ ಕಟ್ಟಬೇಕು, ಆಯಿತು ಹತ್ತು ರೂಪಾಯಿ ವಾರಕ್ಕೆ ಕಟ್ತೇವೆ, ಶುರು ಆಯಿತು.
ಎಸ್, ಆರಂಭ ಅಲ್ಲೇ ಶುರು. ಹ್ಞೂ ಹ್ಞೂ
ಹಾಂ, ಇದಾದ ಮೇಲೆ ಸಿ ಸಿ ಅಕೌಂಟ್ ಓಪನ್ ಮಾಡ್ತಾರೆ.
ಹ್ಞೂ
ಫಸ್ಟ್ ಫ್ರಾಡ್ ಆಗಿದ್ದಲ್ಲಿ ಸಿ ಸಿ ಅಕೌಂಟ್ ಮಾಡಲೇಬಾರ್ದಾಗಿತ್ತು.
ಹ್ಞೂ ಓಕೆ.
ಜನಗಳಿಗೆ ಏನು ಗೊತ್ತು ಸರ್ ಸಿ ಸಿ ಅಕೌಂಟ್ ಅಂದ್ರೆ ಏನು, ಎಸ್ ಬಿ ಅಕೌಂಟ್ ಅಂದ್ರೆ ಏನು, ಯಾರಿಗೆ ಗೊತ್ತಿರ್ತದೆ ಹೇಳಿ?
ಹೌದು. ಹ್ಞೂ ಓಕೆ. ಅಲ್ಲ, ನೀನು ನೇರವಾಗಿ ಬ್ಯಾಂಕ್ ಹೋಗೋಕ್ಕಾಗಲ್ಲ, ನಿಂಗೆ ಅಷ್ಟು ಶಕ್ತಿ ಇಲ್ಲ, ನಾನೊಂದು ಅಕೌಂಟ್ ಓಪನ್ ಮಾಡ್ಕೊಂಡು ನಿನ್ನ ಕರ್ಕೊಂಡು ಹೋಗ್ತೀನಪ್ಪ ಅಂತ ಒಂದು ಮಾಡಿದ್ದಾರೆ.
ಹಾಂ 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 ಒಂದು ಮಾಡಿದರು.
ಹಾಂ
ಅಲ್ಲಿ ಎಸ್ ಬಿ ಅಕೌಂಟ್ ಮಾಡೋದನ್ನು ಸಂಘಗಳಿಗೆ ಎಸ್ ಬಿ ಅಕೌಂಟ್ ಮಾಡೋದು ಬದಲು ಸಿ ಸಿ ಅಕೌಂಟ್ ಮಾಡಿದರು.
ಹ್ಞೂ ಹೌದು, ಎಸ್ ಬಿ ಅಕೌಂಟ್ ಮಾಡಿಲ್ಲ, ಕರೆಕ್ಟ್.
ಹಾಂ, ಹತ್ತು ಜನ ಸೇರಿ ಒಂದು ಸಂಘ ಮಾಡಿದ್ರು ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಅದಕ್ಕೆ ಅಕ್ಕ ಮಹಾದೇವಿ ಅಂತ ಹೆಸರಿಟ್ಟರು.
ಹ್ಞೂ
ಹಾಂ, ಅಥವಾ ಕೆಂಪೇಗೌಡ ಅಂತ it what ever ಏನೋ ಚ ಜ ಒಂದು ಒಂದೊಂದು ಸಂಘಕ್ಕೆ ಇಟ್ರಾ.
ಅಂತ ಹೆಸರು. ಎಸ್. ಹಾಂ, ಒಂದೊಂದು ಸಂಘಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಬರ್ತಾರೆ. ಹಾಂ
ಇಟ್ಟ ಮೇಲೆ ಸೆಕೆಂಡ್ ಫ್ರಾಡ್ ಮಾಡಿದ್ದು ಎಲ್ಲಿ, ಮೇಜರ್ ಫ್ರಾಡ್ ಆಗಿದ್ದು ಎಲ್ಲಿ ಅಂತ ಹೇಳಿದರೆ, ಆ ಸಂಘದ ಸದಸ್ಯರು ಇರ್ತಾರಲ್ಲ, ಅದಕ್ಕೊಬ್ಬರನ್ನ ಅಧ್ಯಕ್ಷರು ಮಾಡ್ತಾರೆ.
ಹ್ಞೂ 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 ಓಕೆ.
ಅಧ್ಯಕ್ಷರು ಹೆಬ್ಬೆಟ್ಟು ಒತ್ತವ್ರು ಇರ್ತಾರೆ.
ಹಾಂ, ಇರಬೇಕು, ಜೋರಾಗಿ ಮಾತಾಡಬೇಕು.
ಹಾಂ, ಮಾತಾಡಬೇಕು, ಆದರೆ ಹೆಬ್ಬೆಟ್ಟು ಅವ್ರಿಗೆ ಗೊತ್ತಾಗಲ್ಲ ಏನು ಅಂತ, ಇದ್ರಾಗೆ ಏನು ಅಂತ ಗೊತ್ತಿರಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಡೆಯಿಂದ ಬ್ಯಾಂಕ್ ಅಕೌಂಟ್ ಇಲ್ಲಿ ಸಿ ಸಿ ಅಕೌಂಟ್ ಓಪನ್ ಮಾಡಿಸಿದ ತಕ್ಷಣವೇ, ಇದನ್ನು ಕೇಳ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದೆ.
ಹ್ಞೂ ಹ್ಞೂ ಪ್ಲೀಸ್. ಹಾಂ
ಮಾಡಿದ ತಕ್ಷಣವೇ ಒಂದು ಫಾರ್ಮ್ ಕೊಟ್ಟರು ಅವ್ರ ಕಡೆ, ಸಹಿ ಮಾಡಿಲ್ಲ ಅಂತೇಳಿ ಎಲ್ಲ ಸಂಘದವ್ರ ಕಡೆ ಸಹಿ ಮಾಡಿಸ್ಕೋತಾರೆ.
ಹ್ಞೂ ಹ್ಞೂ ಓಕೆ.
ಏನಂತ ಹೇಳಿದರೆ, ಇದರಿಂದ ನಿಮಗೆ ಸರ್ಕಾರದಿಂದ ಬರುವಂಥ ಎಲ್ಲ ಯೋಜನೆಗಳು ಕೂಡ ನಾವು ನಿಮ್ಮ ಹಳ್ಳಿಗೆ ತಲುಪಿಸ್ತೇವೆ, ನಿಮ್ಮ ಹಳ್ಳಿಯನ್ನು ಉದ್ಧಾರ ಮಾಡ್ತೀವಿ, ಮಾಡಿ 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 ಸಹಿ ಮಾಡಿ ಮಾಡಿ ಅಂತ ಹಿಂಗೆ ಹೇಳ್ತಾರೆ.
ಹ್ಞೂ ಉದ್ಧಾರ ಮಾಡ್ತೀವಿ.
ಪಾಪ ಅವರು ಹಿಂಗೆ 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 ಹೆಬ್ಬಟ್ಟಿಟ್ಟು ಮತ್ತೆ ಬರೆಯೋರಿಗೆ ನೋಡಿ, ಸಹಿ ಮಾಡಿದ ತಕ್ಷಣ ಬುದ್ಧಿವಂತರಿರಲ್ಲ.
ಓಕೆ, ಕರೆಕ್ಟ್. ಹ್ಞೂ ಹ್ಞೂ
ಕಮಲವ್ವ ಅಂತ ಇದ್ದವಳಿಗೆ ಕಮಲವ್ವ ಬರೀ ಸಹಿ ಮಾಡೋದಿಷ್ಟೇ ಕಲಿಸಿರ್ತಾರೆ, ಅವಳಿಗೆ ಬರೆಯೋಕ್ಕೂ ಬರೋದಿಲ್ಲ.
ಹ್ಞೂ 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 ಕರೆಕ್ಟ್. ಹ್ಞೂ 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 ಹ್ಞೂ
ಸಾಕ್ಷರತೆ ಹಿಂದೇನಾಯಿತು, ಸಾಕ್ಷರತೆ ಮಿಷನ್ನಲ್ಲಿ ಹೈಯೆಸ್ಟ್ ರೇಟ್ ಆಫ್ ಲಿಟ್ರಸಿ ತೋರಿಸ್ಬೇಕು ಅಂಥೇಳಿ ಬರೀ ಸಹಿ ಮಾಡೋದು ಒಂದಿಷ್ಟೇ ಕಲಿಸಿ ಹೋಗ್ಬಿಟ್ರು.
ಅಂತೇಳಿ ಕಲಿಸಿದ್ರು. ಹೌದು ಹೌದು, ಕರೆಕ್ಟ್.
ಹಿಂಗಾಗಿ ಅವ್ರು ಏನು ಮಾಡಿದರು, ಏನ ತಿಪ್ಪವ್ವ ತೀಪವ್ವ ಅಂತ ಇಟ್ ಆಟೆ ಬರೆದಿರ್ತಾರೆ.
ಹ್ಞೂ ಹ್ಞೂ ತಿಪ್ಪವ್ವ, ಮಾದೇವಮ್ಮ, ಹಾಂ, ಇಷ್ಟೇ ಅಷ್ಟೇ, ಇನ್ನೇನು ಓದಕ್ಕೆ ಬರಲ್ಲ, ಬರೆಯೋಕ್ಕೂ ಬರಲ್ಲ.
ಅವ್ರ ಕಡೆ ಅಂತ ಮಾಡಿಸಿ ಇದು ಮಾಡಿದ್ರು. ಹೌದಾ?
ಹಾಂ
ಆ ಫಾರ್ಮ್ ಎದರದು ಅಂತ ಹೇಳಿದರೆ, ಅದರಲ್ಲಿ letter of authorisation of transaction in the bank, ಬ್ಯಾಂಕಿನಲ್ಲಿ ವಹಿವಾಟ ಮಾಡುವ ಹಕ್ಕು ನಮಗಿಲ್ಲ.
ಹ್ಞೂ ಓ
ವಹಿವಾಟು ಮಾಡುವ ಹಕ್ಕು ಇರುವುದು ಬಿ ಸಿ ಟ್ರಸ್ಟಿಗೆ ಮಾತ್ರ ಅಂತ ಅದರಲ್ಲಿರೋದು.
ಹ್ಞೂ ಎಸ್ ವೀಕ್ಷಕರೇ, ಸರಿಯಾಗಿ ತಿಳ್ಕೊಂಬಿಡಿ. ನೀವು ಫಸ್ಟು ಸೈನ್ ಹಾಕ್ತಿರಲ್ಲ, ಅದು ನಿಮಗೋಸ್ಕರ ಅಲ್ಲ, ನಿಮ್ಮ ಜೀವ ಜೀವನನ ಅಡವಿಟ್ಟಿರುವಂಥ ಫಸ್ಟ್ ಫಾರ್ಮ್ ಅಂತ ನೀವು ಹೇಳ್ತೀರಿ ಇಂಡೈರೆಕ್ಟಾಗಿ.
ಹ್ಞೂ ಎಸ್ ಎಸ್ ತೋರಿಸಿ ಸರ್, ನಾನು ನಿಮಗೆ ಕಳಿಸ್ತೇನೆ.
ಎಸ್ ಕರೆಕ್ಟ್.
ನೀವು ಒನ್ಸ್ ಅಗೇನ್ ಅದನ್ನು ಇದು ಮಾಡಿದ್ದೆ, ಸ್ಕ್ರೀನಲ್ಲಿ ತೋರಿಸಿ.
ಎಸ್ ಎಸ್
ಆ ಫಾರ್ಮ್ ಇದೆ ನನ್ನ ಹತ್ರ, ಸಹಿ ಮಾಡಿಸ್ಕೊಂಡಿದ್ದು ಇದೆ ನನ್ನ ಹತ್ರ, ಹೆಬ್ಬೆಟ್ಟು ಮಾಡಿಸ್ಕೊಂಡಿದ್ದು ಕೊಟ್ಟಿದ್ದು ಇದೆ ಅದರಲ್ಲಿ.
ಖಂಡಿತ. ಹ್ಞೂ ಓಕೆ, ಫಸ್ಟ್ ಸೈನಲ್ಲೇ ಇವರು ಫ್ರಾಡ್ ಮಾಡಕ್ಕೆ ಬಿಡ್ತಾರೆ ಅಲ್ಲಿ.
ಹಾಂ ಹಾಂ ಫ್ರಾಡ್ ಮಾಡಿಬಿಟ್ಟಿರ್ತಾರೆ.
ಸೊ ನಿನ್ನ ಯಾವುದೇ ವ್ಯವಹಾರ ಆಗಿರ್ಬೋದು, ಅದು ನನಗೆ ಸಂಬಂಧಪಟ್ಟದ್ದು, ನಿನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಅಷ್ಟೆಲ್ಲ.
ಹಾಂ, ಸಂಬಂಧನೇ ಇಲ್ಲ. ಹೀಗಾಗಿ ಇವತ್ತಿನವರೆಗೂ ಕೂಡ ಸಂಘದ ಯಾವುದೇ ಒಬ್ಬ ಸದಸ್ಯರು ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಬ್ಯಾಲೆನ್ಸ್ ಕೇಳೋ ಹಂಗಿಲ್ಲ, ಒಂದು ರೂಪಾಯಿ ದುಡ್ಡು ಹಾಕುವ ರೈಟ್ಸ್ ಇಲ್ಲ, ಒಂದು ರೂಪಾಯಿ ಅವರದೇ ಕಟ್ಟಿದ್ದಂತಹ ಉಳಿತಾಯ ಹಣವನ್ನು ಅವರೇ ತಗೊಳ್ಳುವಂತಹ ರೈಟ್ಸ್ ಇಲ್ಲ.
ಹ್ಞೂ ಹ್ಞೂ ಇಲ್ಲ, ಹಾಂ ಇಲ್ಲ, ಮುಗಿದು.
ಯಾಕಂತ ಹೇಳಿದರೆ ಇವರು ಹೆಬ್ಬೆಟ್ಟು ಒತ್ತಿಸ್ಕೊಬಿಟ್ಟಾರೆ.
ಹ್ಞೂ
ಸಂಘ ಆಗಿ ವೆರಿ ಶಾರ್ಟ್ ಅಕೌಂಟ್ ಓಪನ್ ಆಗಿ ಮರುದಿನಾನೇ ಮಾಡಿಸ್ಕೊಂಡ್ಬಿಟ್ಟಾರೆ ಅದನ್ನ.
ಹ್ಞೂ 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 ಇವಾಗ ಗೊತ್ತಾಯ್ತಾ ವೀಕ್ಷಕರು, ಎಷ್ಟೋ ಜನ ನನಗೆ ಫೋನ್ ಮಾಡಿ ಮಾತಾಡ್ತಾ ಇದ್ರಿ, ಸರ್ ನಮಗೆ ಅವ್ರು ನೋಡೋಕೆ ಬಿಡ್ತಾ ಇಲ್ಲ ಅಂತ.
ಹೌದಾ ಸರ್? ಇದು ಎರಡನೇದ್ದು. ಮೂರನೇದು ನಾನು ನಿಮಗೆ ಹಾಂ
ಇದೇ ವಿಷಯ ನೀವು ಫಸ್ಟ್ ಒಂದು ಸೈನ್ ಹಾಕಿರ್ತಾರೆ, ನೆನ್ಪಿಟ್ಕೊಳ್ಳಿ. ಇಲ್ಲ ಯಾರೋ ಕರ್ಕೊಂಡೋಗಿ ಇಮಿಡಿಯೇಟಾಗಿ ಒಂದು ನಾಲ್ಕು ಐದಾರು ಜನ ಸೇರಿಸ್ಕೊಂಬಿಟ್ಟು ದಬ ದಬ ಅಂತ ಏನೋ ಮಾತಾಡ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಹೋಗ್ಬಿಡ್ತಾರೆ ಗೊತ್ತಾ, ಊರು ಉದ್ಧಾರ ಮಾಡ್ತೀವಿ, ಕೆರೆ ಕಟ್ಟಿಸ್ತೀವಿ, ದೇವಸ್ಥಾನಕ್ಕೆ ಬಣ್ಣ ಹೊಡಿಸ್ತೀವಿ ಅಂದ್ಬಿಟ್ಟು. ಇದೇ ವಿಷಯ ಫಸ್ಟ್ ಸೈನ್ ಹಾಕಿದ್ರ ಅಲ್ಲಿ ನೆಗೆದು ಬಿದ್ದೋಯ್ತು. ನೆಕ್ಸ್ಟ್ ಎರಡನೇ ಪಾಯಿಂಟ್.
ಲೆಟರ್ ಆಫ್ ಅಥರೈಸೇಷನ್ ಇದಾಯ್ತಲ್ಲ ಸರಿ.
ಹಾಂ
ನಾನು ನಿಮ್ಗೆ ಒಂದು ಸಂಘದ ಹೇಳಿದ್ದೆ, ಇಡೀ ರಾಜ್ಯದಲ್ಲಿ ಇವ್ರದ್ದು ಆರು ಲಕ್ಷ ಐವತ್ತು ಸಾವಿರ ಸಂಘಗಳಿದೆ.
ಹ್ಞೂ ಆರು ಲಕ್ಷದ ಐವತ್ತಾರು ಸಾವಿರ
ಸೊ ಹಂಗಂತ ಹೇಳಿದರೆ ಇವ್ರ ಹತ್ರ ಆರು ಲಕ್ಷ ಐವತ್ತು ಸಾವಿರ ಅಕೌಂಟ್
ಅಕೌಂಟ್ ಇದೆ.
ಅಕೌಂಟ್ ಇದೆ ಇವ್ರ. ಈ ಟ್ರಸ್ಟ್ ಟ್ರಸ್ಟ್ ಅಂದ್ರೆ ಯಾರು? ನಕಲಿ ದೇವ ಮಾನವ.
Okay, B C trust.
ಹಾಂ, ಬಿ ಸಿ ಟ್ರಸ್ಟ್ ಇದೆಯಲ್ಲ, ಇಡೀ ಜಗತ್ತಲ್ಲಿ ಹಾಂ ಬಿ ಸಿ ಖಾತೆ ಇರೋ ಅವ್ರದ್ದು ಒಂದೇ ಫ್ಯಾಮಿಲಿ ಮಾತ್ರ.
ಹಾಂ, ಸಿ ಸಿ ಖಾತೆ. ಹ್ಞೂ ಹ್ಞೂ
ಇಡೀ ದೇಶ ಅಲ್ಲ, ಇಡೀ ಜಗತ್ತಿನಲ್ಲಿ ಒಂದು ಕುಟುಂಬ ಆರು ಲಕ್ಷ ಐವತ್ತು ಸಾವಿರ ಅಕೌಂಟನ್ನು ಹ್ಯಾಂಡಲ್ ಮಾಡ್ತಾ ಇರೋದು ಇವರೊಬ್ಬರೇ.
ಹ್ಞೂ ಎಲ್ಲಿದೆ ಸರ್ ಬುಕ್, ಪುಸ್ತಕಗಳವೆಲ್ಲ, ಬುಕ್ಗಳು, ಪಾಸ್ಬುಕ್ಕು?
ಎಲ್ಲ ಪಾಸ್ಬುಕ್ ಅಲ್ಲೆಲ್ಲ ಇವ್ರದ್ದು ಶೇಖರಣೆ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ.
ಅದೇ. ಹ್ಞೂ ಹ್ಞೂ
ಅದರಲ್ಲಿ ಭಾರಿ ಪರ್ಫೆಕ್ಟ್ ವರ್ಕು.
ಇದುವರೆಗೆ ಎಲ್ಲರೂ ಕೇಳಿದ್ದೀನಿ, ಒಬ್ಬರು ಕೊಡೋಕೆ ರೆಡಿ ಇಲ್ಲ.
ಹಾಂ, ಯಾರಿಗೂ ಕೊಟ್ಟಿಲ್ಲ. ಯಾಕಂತ ಹೇಳಿದರೆ because ಯಾಕಂತ ಹೇಳಿದರೆ that letter of authorisation G P ಅಂತಾರಲ್ಲ ಈಗ ರಿಯಲ್ ಎಸ್ಟೇಟ್ ಇದರಲ್ಲಿ land land G P A ಅವ್ರು ಕೊಟ್ಬಿಟ್ಟಿದ್ರು.
ಹ್ಞೂ ಒಂದು ಒಂದು ಸಿಕ್ಕ ಬಂದಿಲ್ಲ. ಹ್ಞೂ ಹಾಂ, ಜಿ ಪಿ ಮಾಡಿಕೊಟ್ಬಿಟ್ಟಿದ್ದಾರೆ. ಹಾಂ ಹಾಂ
ಹಾಗೆ ಇವರು ಬ್ಯಾಂಕಿನ ಖಾತೆಯನ್ನೇ ಈ ಟ್ರಸ್ಟ್ ನಕಲಿ ದೇವಮಾನವನ ಟ್ರಸ್ಟಿಗೆ ಜಿ ಪಿ ಎ ಕೊಟ್ಬಿಟ್ಟಾರೆ.
ಹ್ಞೂ ಓಕೆ. ಸೊ ಇನ್ಮೇಲೆ ಈ ಅಕೌಂಟ್ಗೂ ನಿನಗೂ ಸಂಬಂಧ ಇಲ್ಲ, ನಾನು ಕೊಟ್ಟಿದ್ದು ದುಡ್ಡು ತೊಗೊಂಡು ಇಟ್ಕೋ, ನಾನು ಕೇಳಿದಾಗೆಲ್ಲ ನೀನು ಬಡ್ಡಿ ಕೊಡಬೇಕು, ದುಡ್ಡು ಕೊಡಬೇಕಷ್ಟೇ.
ಇಲ್ಲ, ಹಾಂ ಹೌದು, ಹಾಂ ಹಾಂ
ಈ ಅಕೌಂಟ್ ನೋಡೋಂಥ ಜವಾಬ್ದಾರಿ ನಿಂದಲ್ಲ, ಕೇಳೋ ಹಂಗೂ ಇಲ್ಲ, ಕೇಳೋ ಹಕ್ಕು ನಿನಗಿಲ್ಲ ಅಂತ ಇದು ಅಲ್ವಾ?
ಹೌದು ಹೌದು. ಆ ನಂತರ ನೆಕ್ಸ್ಟ್ ಏನು ನೋಡಿ ಇದ್ರದ್ದು ಹೇಳ್ತೇನೆ. ನಾನು ಹೇಳಿದೆ ನಿಮಗೆ ಆಗಲೇ, ಅನೇಕ ರಾಜಕಾರಣಿಗಳ ದುಡ್ಡು, ಅನೇಕ ಅಧಿಕಾರಿಗಳ ದುಡ್ಡು ಬ್ಲ್ಯಾಕ್ ಮನಿ ಸರ್ಕ್ಯುಲೇಷನ್ ಆಗ್ತಾ ಇದೆ ಅಂತ ಹೇಳಿದ್ನಲ್ಲ.
ಹ್ಞೂ ಹ್ಞೂ ಹೌದು.
ಈಗ ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ಒಂದು ಹತ್ತು ಅಕೌಂಟ್ ನೀವು ನಾವು ನಾವು ತೆಗೆದಿದ್ದೀವಿ.
ಹ್ಞೂ ಹ್ಞೂ
ಪಾಸ್ಬುಕ್ಗಳನ್ನು ನಾವು ತೆಗೆದಿದ್ದೀವಿ.
ಹ್ಞೂ
ಎಷ್ಟೋ ಜನ ಈಗ ಗುಂಪಿನಲ್ಲಿ ಒಗ್ಗಟ್ಟಾಗಿ ಬ್ಯಾಂಕಿಗೆ ಹೋಗ್ತಿದ್ದಾರೆ.
ಹೌದು ಹಾಂ ಹಾಂ ಹಾಂ
ಅದರಲ್ಲಿ ಎಷ್ಟೊಂದು ಟ್ರಾನ್ಸಾಕ್ಷನ್ ಆಗಿದೆ ಸರ್. ಒಂದೊಂದು ದಿನಕ್ಕೆ ಹತ್ತು ಸಾವಿರ ಎವ್ರಿ ಡೇ ಆಗಿದೆ.
ಹೌದು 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 ಕರೆಕ್ಟ್ ಕರೆಕ್ಟ್ ಗೊತ್ತಾಯ್ತು.
ಸಂಘದ ಸದಸ್ಯರಿಗೆ ಗೊತ್ತೇ ಇಲ್ಲ ಆ ದುಡ್ಡು ಯಾರ್ದು ಯಾರ್ದು ಅಂತ ಹೇಳಿದರೆ ಈ ಬ್ಲ್ಯಾಕ್ ಮನಿ ಸರ್ಕ್ಯುಲೇಷನ್ ಆಗ್ತಾ ಇದೆಯಲ್ಲ, ಈಗ ನಾವು ನಾನು ನಿಮಗೆ ಒಂದು ಕೋಟಿ ರೂಪಾಯಿ ಕೊಡಬೇಕಂದ್ರೆ ಆಗಲ್ಲ.
ಆಯ್ತು. ಹ್ಞೂ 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 ಹಾಂ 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 ಆಗಲ್ಲ, ಒಂದೇ ಸಲ ಆಗಲ್ಲ. ಹಾಂ ಹ್ಞೂ ಅಕೌಂಟಬಿಲಿಟಿ ಕೊಡಬೇಕು.
ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಬೇಕು. ಒಂದು ಕೋಟಿ ನನಗೆ ಹೆಂಗೆ ಬಂತು ಅಂತ ನಾನು ಡಿಕ್ಲರೇಷನ್ ಕೊಡಬೇಕು, ಡಿಕ್ಲರೇಷನ್ ಮಾಡಬೇಕು. ಇವ್ರೇನು ಮಾಡ್ತಾರೆ, ಒಬ್ಬ ಸಮ್ ರಾಜಕಾರಣಿ, ಪ್ರಭಾವಿ ರಾಜಕಾರಣಿ ಒಂದು ಕೋಟಿ ರೂಪಾಯಿ ಅವನಿಗೆ ಲಂಚ ಸಿಕ್ಕಿರ್ತದೆ, ಎಲ್ಲಿ ಇಟ್ಕೋಬೇಕು?
ಹ್ಞೂ ಓಕೆ.
ಅವನು ಇಲ್ಲಿ ಹಾಕ್ಬಿಡ್ತಾನೆ. ಇವ್ರೇನು ಮಾಡ್ತಾರೆ, ಇವ್ರ ಹತ್ರ ಎಷ್ಟು ಅಕೌಂಟ್ ಇದೆ?
ಹ್ಞೂ
ಆರು ಲಕ್ಷ ಐವತ್ತು ಸಾವಿರ ಅಕೌಂಟ್ ಇದೆ.
ಸಾವಿರ. ಎಸ್.
ಇವ್ರು ಏನು ಮಾಡ್ತಾರೆ, ಒಂದು ಸಾವಿರ ಅಕೌಂಟಲ್ಲಿ ಒಂದು ಸಾವಿರ ಅಕೌಂಟನ್ನು ಐದು ಸಾವಿರ ಅಕೌಂಟಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. ಅದನ್ನು ಹೋಗ್ಬಿಡ್ತದೆ. ಜಿ ಎಸ್ ಟಿ ಇಲ್ಲ, ಏನಿಲ್ಲ.
ಹಾಂ ಏನಿಲ್ಲ.
ಅಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಕಟ್ಟಬೇಕು, ಇಲ್ಲಿ ಬರೀ ಹತ್ತು ಪರ್ಸೆಂಟ್ ತೊಗೋತಾರೆ ಇವರು, ಚಾರ್ಜ್ ಮಾಡ್ತಾರೆ.
ಹ್ಞೂ ತಗೋ ಇವ್ರು ತಗೋತಾರೆ, ಆಮೇಲೆ ಬಡ್ಡಿ ಮೇಲೆ ಕೊಡ್ತಾರಲ್ಲ ಇವ್ರು ವಾಪಸ್.
ಸರ್, ಇದರಂಥ ದುಡ್ಡು ಎಲ್ಲಿದೆ ಸರ್?
ಎಲ್ಲಿದೆ?
ಎಲ್ಲಿದೆ ಹೇಳಿ? ಸೊ ಬ್ಲ್ಯಾಕ್ ಮನಿ ಸರ್ಕ್ಯುಲೇಷನ್ ಈ ರೀತಿ ಆಗ್ತಾ ಇದೆ ಇಲ್ಲಿ. ಹೀಗಾಗಿ ಡಿ ಕೆ ಶಿವಕುಮಾರ್ ಅಂತ ದೊಡ್ಡ ದೊಡ್ಡ ಪ್ರಭಾವಿ ರಾಜ ಸಿ ಟಿ ರವಿ ಅಂತವರು ದೊಡ್ಡ ದೊಡ್ಡ ಪ್ರಭಾವಿಗಳು ಏನು ಮಾಡ್ತಾರೆ, ನಾವು ನಿಮ್ಮ ರಕ್ಷಣೆಗೆ ನಿಂತ್ಕೊಳ್ತಾ ಇದ್ದೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಸಿ ಟಿ ರವಿ ಅಂತ
ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಸಿ ಟಿ ರವಿಯವರು ವಿಧಾನ ಪರಿಷತ್ನಲ್ಲಿ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರ ಅವ್ರ ದುಡ್ಡು ಅಲ್ಲಿ ಇದೆ, ದುಡ್ಡು ಹಚ್ಚಿದಾರಲ್ಲಿ ರಕ್ಷಣೆ ಆಗ್ತದೆ.
ಹೇಳ್ತಾರೆ. ಇದೆ. ಅವ್ರು ರಕ್ಷಣೆ ಕೊಟ್ಟರೆ ಇವ್ರು ದುಡ್ಡಲ್ಲಿ ರಕ್ಷಣೆ ಸಿಗೋದು. ಹಾಂ
ಸೊ ಇದು ಇದರ ಮರ್ಮ. ನೀವು ಬೇಕಿದ್ರೆ ತನಿಖೆ ಮಾಡಿ ಸರ್. ಒನ್ಸ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, ಈ ಮಾತಿಗೂ ಕೂಡ ಬೇಕಿದ್ರೆ ನಂದು ಎನ್ಕ್ವೈರಿ ಮಾಡಲಿ.
ಹ್ಞೂ ಓಕೆ. ಹ್ಞೂ
we will ಸಪ್ ನಾವಿಬ್ಬರು ಸೇರಿ ಕೂಡ ನನ್ನ ಕಡೆ ಪ್ರತಿಯೊಂದು ದಾಖಲೆನೂ ಇದೆ.
ಹ್ಞೂ
ಇ ಡಿ ಎನ್ಕ್ವೈರಿ ಮಾಡಲಿ ನನ್ನ ಸ್ಟೇಟ್ಮೆಂಟ್ ಮೇಲೆ,
ಹ್ಞೂ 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 ಓಕೆ, ಮಾಡಲಿ.
I T enquiry ಮಾಡಲಿ ನನ್ನ ಸ್ಟೇಟ್ಮೆಂಟ್ ಮೇಲೆ ಮಾಡಲಿ. ತಪ್ಪು ನಮ್ಮದು ಅವ್ರದ್ದು ಗೊತ್ತಾಗಲಿ.
ಅಲ್ಲ, ಅವತ್ತಿನ ಅದನ್ನ ಹೇಳ್ತಾ ಇದ್ದೀರಾ, ನಿಮ್ಮ ಏನು ಎಂಕ್ವೈರಿ ಏನೋ ಆಗಿದ್ದಾ? ಏನೂ ಇಲ್ಲಲ್ಲ, ಏನೂ ಆಗಿಲ್ಲ.
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ನಮ್ಮನ್ನು ಕಟ್ಕಟೆಯಲ್ಲಿ ನಿಂದ್ರಿಸಿದ್ರೆ ನಾವು ಬಾಯಿ ಬಿಡ್ತೀವಿ ಅಂತ ಗೊತ್ತಿದೆ.
ಕರೆಕ್ಟು. ಅದಕ್ಕೋಸ್ಕರ ಇವತ್ತು ಲಕ್ಷಾಂತರ ಜನ ಕಟ್ಟೋದನ್ನ ಬಿಟ್ಟರು ಕೂಡ ಯಾರೊಬ್ರು ಕೋರ್ಟ್ಗೆ ಹೋಗ್ತಾ ಇಲ್ಲ, ಹೋಗ್ತಾನೆ ಇಲ್ಲ.
ಹ್ಞೂ ಹ್ಞೂ ಕೋರ್ಟಿಗೆ ಹೋಗ್ಬೇಕಲ್ಲ ಸರ್, ಕೋರ್ಟಿಗೆ ಹೋಗಲಿ ಅವರು. ಆಮೇಲೆ ಹೇಳ್ತಾರಲ್ಲ, ಅವ್ರಿಗೆ ದಮ್ಮಿಲ್ಲ, ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ, ರಾತ್ರಿ ಕುಡಿದಿರ್ತಾರೆ, ಕುಡಿದು ಒಂದೇನೋ ಒದರಾಡ್ತಾರೆ, ಮರುದಿನ ವಾಪಸ್ ಮಾಡಿದರೆ ಅವ್ರ ಫೋನ್ ಸ್ವಿಚ್ ಆಫ್.
ಹೋಗ್ಬೇಕಲ್ಲ. ಹಾಂ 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 ಹೌದು. ಹ್ಞೂ ಇನ್ನೊಂದು ಏನಂತಂದರೆ, ಈ ಒಂದು ಒಂದು ಹತ್ತು ಜನ ಸಿಸಿ ಅವ್ರನ್ನ ಚೂ ಬಿಟ್ಬಿಡ್ತಾರೆ, ಅದೇ ದೊಡ್ಡ ಹಿಂಸೆ.
ಹಾಂ ಹೌದು.
ಅದಕ್ಕೇನು ಕಾನೂನು ಇದೆಯಾ ಏನಾದರೂ? ಯಾವ ಥರ?
ಅಲ್ಲ, ಖಂಡಿತ ಅದು ಅಫೆನ್ಸ್ ಅದು. ನೋಡಿ, ಅದಕ್ಕೆ ನಾನು ಹೇಳೋದು, ಜನಗಳು ಒಗ್ಗಟ್ಟಾಗಿ, ನೀವು ಸಂಘದವರು ಊರಿನವರು ಒಗ್ಗಟ್ಟಾಗಿಬಿಟ್ರೆ ಇವ್ರು ಏನು ಆಟ ಆಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹೌದು. ಅಲ್ಲಿ ಏನಾಗುತ್ತೆ ಅಂದರೆ, ಒಂದು ಊರಲ್ಲಿ ಹತ್ತು ಜನ ಇರ್ತಾರೆ ಸರ್, ಒಂದಿಬ್ಬರು ಮೂರು ಜನ ದುಡ್ಡುಗೋಸ್ಕರ ತುಂಬ ಹಪಾಹಪಿ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಇಷ್ಟು ಜನಕ್ಕೂ ಹಿಂಸೆ ಕೊಡೋಕೆ ಶುರು ಮಾಡ್ತಾರೆ, ಹಚ್ಚುತ್ತಾರೆ.
ಜಾತಿ ಜಾತಿ ನಡುವೆ ಜಗಳ ಹಚ್ಚಿದ್ದಾರೆ, ಗಂಡ ಹೆಂಡತಿ ನಡುವೆ ಜಗಳ ಹಚ್ಚಿದ್ದಾರೆ, ಅಣ್ಣ ತಮ್ಮನ ನಡುವೆ ಜಗಳ ಹಚ್ಚಿ ಅವರು ಲಾಭ ತಗೋತಾ ಇದ್ದಾರೆ.
ಅಯ್ಯೋ ತೀರಾ.
ಅದಕ್ಕೆ ಇದರದ ಒಟ್ಟಾರೆಯಾಗಿ ಇವರು ಇನ್ನೊಂದು ಏನು ಆಟ ಆಡ್ತಾ ಇದ್ದಾರೆ.
ಹ್ಞೂ ಪ್ಲೀಸ್.
ನನಗೆ ವಿಜಯನಗರದಿಂದ ನಮ್ಮ ಸ್ನೇಹಿತರು ರಾಮಕೃಷ್ಣ ಅಂತ, ಸುಭಾಷ್ ಅಂತ, ಸುರೇಶ್ ಅಂತ, ಮತ್ತು ಇನ್ನೊಬ್ಬ ಪಾಪ ಗಜೇಂದ್ರ ಅಂತ, ಹೌದು, ಹಾಂ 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 ಅಲ್ಲಿ ಈ- ನೋಡಿ, ಅವರು ಈ ಇತ್ತಿತ್ತಲಾಗಿ ಈಗ ಏನು ಆಟ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಬ್ಯಾಂಕಿನಿಂದ ಒಂದು ಲೆಟರ್ ಆಫ್ ಇದನ್ನು ತೋರಿಸ್ತಾ ಇದ್ದಾರೆ ಟು ಹೂ ಯಾ ಹಾಂ ಅಲ್ಲ, ಈಗ ಒಂದು ಒಂದು ನಾಲ್ಕೈದು ವಾರ ಆಯಿತು, ಒಂದು ತಿಂಗಳಾಯಿತು ಸ್ಟಾರ್ಟ್ ಆದಮೇಲೆ ಸ್ಟಾರ್ಟ್ ಆದಮೇಲೆ ತೋರಿಸ್ತಾ ಇದ್ದಾರೆ.
ಹ್ಞೂ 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 ಓಕೆ. ವಿಜಯನಗರ ಸಿಕ್ಕಾಪಟ್ಟೆ ಕಾಲ್ ನನಗೆ ವಿಜಯನಗರ ಡಿಸ್ಟ್ರಿಕ್ಕಿಂದ ಹ್ಞೂ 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 ಹೊಸ್ದಾಗಿ ಶುರುವಾಗಿರೋದು ಅದು ಇವಾಗ ಇತ್ತೀಚೆಗೆ. ಓಕೆ, ಅಂದರೆ ಈ ರೆವಲ್ಯೂಷನ್ ಶುರು ಆದಮೇಲೆ. ಓ ಓಕೆ ಹ್ಞೂ ಹ್ಞೂ
ಅದರಲ್ಲಿ ಬ್ಯಾಂಕು ಒಂದು ಇದನ್ನು ಕೊಟ್ಟಿದೆ, ಏನು ಟು ಹೋಮ್ಸ್ ಓವರ್
ಎಮ್ ಒ ಯಾರು ಕನ್ಸರ್ನ್ ಮಾಡ್ಬೋದು ಈ ಲೆಟರ್ನ, ಯಾರು ನೋಡ್ಬೋದು ಅಂತ.
ಇದನ್ನು ಲೆಟರಲ್ಲಿ ಯಾರು ಬೇಕಾದರೂ ಅದು ಇದರ ಇರೋದು ಇದರಲ್ಲಿ ಇಂಗ್ಲೀಷಲ್ಲಿದೆ.
ಹಾಂ ಹ್ಞೂ.
karnataka ದಲ್ಲಿ ಎಲ್ಲ ದಾಖಲೆಗಳು ಕೂಡ kannada ದಲ್ಲಿ ಇರಬೇಕು ಅಂಥೇಳಿ.
ಇದು wrightnews.